ಹಲೋ,
ಏನು?
ಬಾಮ್ಮ, ನೀನು ಹನ್ನೊಂದು ಗಂಟೆಗೆ ಬರ್ತೀನಿ ಅಂದಲ್ಲ, ಬಾ ಮಾತಾಡೋಣ. ಇಲ್ಲಿ ಸ್ಟೇಷನ್ ಹತ್ರ ಬರ್ತೀನಿ ಅಂದೆ.
ಎಷ್ಟು ಸತಿ ಅಂತ ಅಲ್ಲ, ಎಷ್ಟ್ ಸತಿ ಅಂತ ಸ್ಟೇಷನ್ಗೆ ಬಂದು ಬರ್ಕೊಟ್ ಬರೋದು?
ಹ್ಮ್.
ನಾನು ಎಲ್ಲಾ ಸ್ಟೇಷನಲ್ಲೂ ಬರ್ಕೊಟ್ ಬಂದಿದ್ದೀನಿ ತಾನೆ.
ಬಾ ಇಲ್ಲಿ ಬಾ.
ಇನ್ನೇನಿದ್ರು ಇನ್ನೇನಿದ್ರು ಕೋರ್ಟಲ್ಲಿ ನೋಡ್ಕೊಂತೀನಿ ಬಿಡು ನಾನು.
ಬಾ ಇಲ್ಲಿ ಸ್ಟೇಷನ್ ಹತ್ರ ಬಾ, ಮಾತಾಡೋಣ ಬಾ.
ಏ ಏನ್ ಮಾತಾಡ್ತೀಯ? ಎಲ್ಲ ಉಗಿದು ಕಳಿಸ್ತಾರಷ್ಟೇ.
ಬಾ, ಇವಾಗ ಮಕ್ಳು ಅಮ್ಮ ಅಮ್ಮ ಅಂತಾರೆ ನನಗೂ ನೋಡು.
ಎಲ್ಲ ಉಗಿದು. ಏ ನನ್ ಕೋರ್ಟ್ ಮುಖಾಂತರ ನನ್ ಮಕ್ಕಳನ್ನ ನಾನು ಹೆಂಗ್ ಕರ್ಕೋಬೇಕೋ ನಾನ್ ಕರ್ಕೊಂತೀನಿ. ಕೋರ್ಟ್ ಹೆಂಗ್ ಡಿಸೈಡ್ ಮಾಡುತ್ತೋ ಹಂಗ್ ಡಿಸೈಡ್ ಮಾಡ್ಲಿ.
ಅಲ್ಲಿ ಕೆಳಗಡೆ ಬರ್ರಿ, ಬರ್ತಾ ಇದೀರಿ, ಕೆಳಗಡೆ ಬಾಮ್ಮ.
ಏನ್ ಏನ್ ಕೆಳಗಡೆ ಬರೋದು ನಾನು?
ನೀವು ಬಾ ಬಾ ಮನೆಯಿಂದ ಕೆಳಗಡೆ ಬಾ ಆಚೆ, ನಾವು ಒಂದ್ ಇಪ್ಪತ್ತು ಜನ ಬರ್ತಾ ಇದೀವಿ, ಬನ್ನಿ ಮಾತಾಡೋಣ, ವಿಡಿಯೋದವ್ರು ಬರ್ತಾರೆ ಬಾ.
ಆ, ಎಲ್ಲೇ ಯಾವನ್ಗೂ ಎದ್ರುಕೊಳ್ಳೋ ಸೀನೇ ಇಲ್ಲ.
ಸರಿ ಆಯ್ತು ಬಾಮ್ಮ, ಕೆಳಗಡೆ ಬಾಮ್ಮ ಮಾತಾಡೋಣ.
ನಿನ್ ಕೈಲಿ ಏನಾಗುತ್ತೋ ನೀನ್ ಮಾಡ್ಕೊ, ನಮ್ ಕೈಲಿ ಏನಾಗುತ್ತೋ ನಾವ್ ಮಾಡ್ಕೊಂತೀವಿ.
ಸರಿ ಆಯ್ತು ಬಾಮ್ಮ.
ಇಷ್ಟೆಲ್ಲಾ ಮಾಡಿದಾದ್ಮೇಲೂ ನಿನ್ ಜೊತೆ ಬರ್ತೀನಿ ಅಂತ ಕೂಡ ಕನ್ಸು ನಿನ್ಗೆ.
ಇಲ್ಲ, ನನ್ ಮಾತ್ ಕೇಳು, ನನ್ ಮಾತ್ ಕೇಳು.
ಏ ಬರಲ್ವೋ? ಏಯ್ ಮಿಂಡ್ರು ಗುಟ್ ನನ್ ಮಗ್ನೆ, ಬರಲ್ವೋ?
ಹ್ಮ್. ನನ್ ಮಾತ್
ನೀನ್ ಇಷ್ಟೆಲ್ಲಾ ಮಾತಾಡಿದಾದ್ಮೇಲೆ ಬರಲ್ವೋ ನಾನು?
ನನ್ ಮಾತ್ ಕೇಳು, ನಿನ್ ಒಳ್ಳೇದಕ್ಕೆ ಮಕ್ಕಳು ಮರಿ ಇದಾರೆ ನೋಡು.
ಏ ಇಲ್ಲ, ನಾನ್ ಬರಲ್ಲ. ನೀನ್ ಹಿಂಗೆ ನನ್ನ ಕರ್ಕೊಂಡೋಗ್ ಸಾಯಂಗ್ ಇವಾಗ ನನ್ಗೆ ಎದ್ದೊಳಕ್ ಆಗ್ತಾ ಇಲ್ಲ ನನ್ಗೆ. ನನ್ ಸಾಯಂಗ್ ಹೊಡ್ದಿದ್ಯಲ್ಲ, ನೀನ್ ನನ್ನ ಕರ್ಕೊಂಡ್ ಹೋಗಿ ನಾನು ಉಳಿಸ್ತೀಯ ಅನ್ನೋದೇನ್ ಗ್ಯಾರಂಟಿ ನನ್ಗೆ?
ಹಾ. ನಾನ್ ಬರ್ಕೊಟ್ಬಿಟ್ಟು ಕರ್ಕೊಂಡ್ ಹೋಗ್ತೀನಿ ಬಾಮ್ಮ.
ನನ್ಗೇನ ಬರ್ಕೊಡೋದು ನೀನು?
ಹ್ಮ್.
ನಿನ್ನೆ ಅಷ್ಟು ಜನನೆಲ್ಲ ಕರ್ಕೊ ಬಂದ್ಬಿಟ್ಟು ಕರ್ಕೊಂಡ್ ಹೋದಲ್ಲ ನೀನು, ಕಂಡವ್ರ ಕೈಲೆಲ್ಲ ನನ್ನನ್ನು ಹೊಡಸ್ದಲ್ಲ ನೀನು.
ಹ್ಮ್.
ನೀನ್ ಎಂತ ಹೇಳಿ ನನ್ ಮಗನು ನೀನು?
ಹ್ಮ್. ಹೌದಾ? ಹ್ಮ್ ಹ್ಮ್.
ಹಾ.
ಇವಾಗ ಬಾ, ಅಲ್ಲಿ ಕೆಳಗಡೆ ಬಾಮ್ಮ, ಬರ್ತಾ ಇದೀರಿ.
ಅಯ್ಯ.
ಬಾ ಕೆಳಗಡೆ ಬಾ. ಹಲೋ,
ಏನು?
ಬಾಮ್ಮ, ನೀನು ಹನ್ನೊಂದು ಗಂಟೆಗೆ ಬರ್ತೀನಿ ಅಂದಲ್ಲ, ಬಾ ಮಾತಾಡೋಣ. ಇಲ್ಲಿ ಸ್ಟೇಷನ್ ಹತ್ರ ಬರ್ತೀನಿ ಅಂದೆ.
ಎಷ್ಟು ಸತಿ ಅಂತ ಅಲ್ಲ, ಎಷ್ಟ್ ಸತಿ ಅಂತ ಸ್ಟೇಷನ್ಗೆ ಬಂದು ಬರ್ಕೊಟ್ ಬರೋದು?
ಹ್ಮ್.
ನಾನು ಎಲ್ಲಾ ಸ್ಟೇಷನಲ್ಲೂ ಬರ್ಕೊಟ್ ಬಂದಿದ್ದೀನಿ ತಾನೆ.
ಬಾ ಇಲ್ಲಿ ಬಾ.
ಇನ್ನೇನಿದ್ರು ಇನ್ನೇನಿದ್ರು ಕೋರ್ಟಲ್ಲಿ ನೋಡ್ಕೊಂತೀನಿ ಬಿಡು ನಾನು.
ಬಾ ಇಲ್ಲಿ ಸ್ಟೇಷನ್ ಹತ್ರ ಬಾ, ಮಾತಾಡೋಣ ಬಾ.
ಏ ಏನ್ ಮಾತಾಡ್ತೀಯ? ಎಲ್ಲ ಉಗಿದು ಕಳಿಸ್ತಾರಷ್ಟೇ.
ಬಾ, ಇವಾಗ ಮಕ್ಳು ಅಮ್ಮ ಅಮ್ಮ ಅಂತಾರೆ ನನಗೂ ನೋಡು.
ಎಲ್ಲ ಉಗಿದು. ಏ ನನ್ ಕೋರ್ಟ್ ಮುಖಾಂತರ ನನ್ ಮಕ್ಕಳನ್ನ ನಾನು ಹೆಂಗ್ ಕರ್ಕೋಬೇಕೋ ನಾನ್ ಕರ್ಕೊಂತೀನಿ. ಕೋರ್ಟ್ ಹೆಂಗ್ ಡಿಸೈಡ್ ಮಾಡುತ್ತೋ ಹಂಗ್ ಡಿಸೈಡ್ ಮಾಡ್ಲಿ.
ಅಲ್ಲಿ ಕೆಳಗಡೆ ಬರ್ರಿ, ಬರ್ತಾ ಇದೀರಿ, ಕೆಳಗಡೆ ಬಾಮ್ಮ.
ಏನ್ ಏನ್ ಕೆಳಗಡೆ ಬರೋದು ನಾನು?
ನೀವು ಬಾ ಬಾ ಮನೆಯಿಂದ ಕೆಳಗಡೆ ಬಾ ಆಚೆ, ನಾವು ಒಂದ್ ಇಪ್ಪತ್ತು ಜನ ಬರ್ತಾ ಇದೀವಿ, ಬನ್ನಿ ಮಾತಾಡೋಣ, ವಿಡಿಯೋದವ್ರು ಬರ್ತಾರೆ ಬಾ.
ಆ, ಎಲ್ಲೇ ಯಾವನ್ಗೂ ಎದ್ರುಕೊಳ್ಳೋ ಸೀನೇ ಇಲ್ಲ.
ಸರಿ ಆಯ್ತು ಬಾಮ್ಮ, ಕೆಳಗಡೆ ಬಾಮ್ಮ ಮಾತಾಡೋಣ.
ನಿನ್ ಕೈಲಿ ಏನಾಗುತ್ತೋ ನೀನ್ ಮಾಡ್ಕೊ, ನಮ್ ಕೈಲಿ ಏನಾಗುತ್ತೋ ನಾವ್ ಮಾಡ್ಕೊಂತೀವಿ.
ಸರಿ ಆಯ್ತು ಬಾಮ್ಮ.
ಇಷ್ಟೆಲ್ಲಾ ಮಾಡಿದಾದ್ಮೇಲೂ ನಿನ್ ಜೊತೆ ಬರ್ತೀನಿ ಅಂತ ಕೂಡ ಕನ್ಸು ನಿನ್ಗೆ.
ಇಲ್ಲ, ನನ್ ಮಾತ್ ಕೇಳು, ನನ್ ಮಾತ್ ಕೇಳು.
ಏ ಬರಲ್ವೋ? ಏಯ್ ಮಿಂಡ್ರು ಗುಟ್ ನನ್ ಮಗ್ನೆ, ಬರಲ್ವೋ?
ಹ್ಮ್. ನನ್ ಮಾತ್
ನೀನ್ ಇಷ್ಟೆಲ್ಲಾ ಮಾತಾಡಿದಾದ್ಮೇಲೆ ಬರಲ್ವೋ ನಾನು?
ನನ್ ಮಾತ್ ಕೇಳು, ನಿನ್ ಒಳ್ಳೇದಕ್ಕೆ ಮಕ್ಕಳು ಮರಿ ಇದಾರೆ ನೋಡು.
ಏ ಇಲ್ಲ, ನಾನ್ ಬರಲ್ಲ. ನೀನ್ ಹಿಂಗೆ ನನ್ನ ಕರ್ಕೊಂಡೋಗ್ ಸಾಯಂಗ್ ಇವಾಗ ನನ್ಗೆ ಎದ್ದೊಳಕ್ ಆಗ್ತಾ ಇಲ್ಲ ನನ್ಗೆ. ನನ್ ಸಾಯಂಗ್ ಹೊಡ್ದಿದ್ಯಲ್ಲ, ನೀನ್ ನನ್ನ ಕರ್ಕೊಂಡ್ ಹೋಗಿ ನಾನು ಉಳಿಸ್ತೀಯ ಅನ್ನೋದೇನ್ ಗ್ಯಾರಂಟಿ ನನ್ಗೆ?
ಹಾ. ನಾನ್ ಬರ್ಕೊಟ್ಬಿಟ್ಟು ಕರ್ಕೊಂಡ್ ಹೋಗ್ತೀನಿ ಬಾಮ್ಮ.
ನನ್ಗೇನ ಬರ್ಕೊಡೋದು ನೀನು?
ಹ್ಮ್.
ನಿನ್ನೆ ಅಷ್ಟು ಜನನೆಲ್ಲ ಕರ್ಕೊ ಬಂದ್ಬಿಟ್ಟು ಕರ್ಕೊಂಡ್ ಹೋದಲ್ಲ ನೀನು, ಕಂಡವ್ರ ಕೈಲೆಲ್ಲ ನನ್ನನ್ನು ಹೊಡಸ್ದಲ್ಲ ನೀನು.
ಹ್ಮ್.
ನೀನ್ ಎಂತ ಹೇಳಿ ನನ್ ಮಗನು ನೀನು?
ಹ್ಮ್. ಹೌದಾ? ಹ್ಮ್ ಹ್ಮ್.
ಹಾ.
ಇವಾಗ ಬಾ, ಅಲ್ಲಿ ಕೆಳಗಡೆ ಬಾಮ್ಮ, ಬರ್ತಾ ಇದೀರಿ.
ಅಯ್ಯ.
ಬಾ ಕೆಳಗಡೆ ಬಾ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.